ಓ, ಇದೇನಿದು ಅಲ್ತಕ್ಕೆ ಬತ್ತ ಕೂತವಳೆ? ಓ, ನಾಲ್ಕು ದಿವಸ ಇರ್ತೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ಇವತ್ತೇ ಬರ್ತಿದ್ಯಲ್ಲೇ?
ಓ ಬಂದೆ.
ಸಿಕ್ಕುದ್ನ ಬಡ್ಡಿ ಇದೆ ಬಂದಿದ್ನಾ?
ಹಾಂ ಬಂದಿದ್ದ.
ಯಾಕ್ಲೆ, ಯಾಕೆ ಒಂಥರ ಇದೆಯಲ್ಲ, ಏನಾಯ್ತು?
ಏನಂತ ಹೇಳನಪ್ಪ, ಏನಂತ ಹೇಳನೆ, ನಮ್ಮ ಮನೆನೇ ಹಾಳಾಗೋಯ್ತು ಕಣು ಹೋಗು. ಇನ್ನೇನು ಇನ್ನು ಹೇಳೋದು ಬೇರೆ ಏನು, ಕೇಳೋದು ಬೇರೆ ಏನು, ನಮ್ಮ ಮನೆ ಹಾಳಾಗೋಯ್ತು ಕಂತೆ.
ಏನ್ಲೇ, ಏನು ಹೇಳ್ತಾ ಇದ್ದೀನಿ ನೀನು?
ಅಯ್ಯೋ ಏನು ಹೇಳಣ ನಾನು, ಏನು ಹೇಳಣ ಹೇಳಿ? ಆ ತೊಡಗಲ್ ನನ್ನ ಮಗ ರಂಗಣ್ಣನ ಮಗಳು ಮದುವೆ ಆಗಿದ್ದಾನಂತೆ ಕಣು ಹೋಗು.
ಏನ ఏందే, ಏನು ನೀನು ಹೇಳ್ತಿರೋದು? ಹ್ಮ್, ನಿಜ ಹೇಳ್ತಾ ಇದ್ದೀನಿ ನೀನು?
ಏ ನನಗೇನು ಹುಚ್ಚ ಸುಳ್ಳು ಹೇಳಕ್ಕೆ, ಇಲ್ದೋದೆಲ್ಲ ಹೇಳಕ್ಕೆ ಲೂಜ ನನಗೆ ಇರೋದನ್ನೇ ಹೇಳ್ತಾ ಇರೋದು ಕಣ್ಮರಿಯ. ನಮ್ಮ ಮನೆನೇ ಹಾಳಾಗೋಯ್ತು ಕಣ್ಬಿಡು. ನಮ್ಮ ಮನೆಯ ಹಾಳು ಮಾಡಿ ಯಾಕೆ ಕೊಡಿಸ್ಬಿಟ್ರು ಕತೆ. ಥೂ, ನಿಜವಾಗ್ಲೂ ಈ ಥರ ಬುದ್ಧಿ ಕಲಿತಾನೆ ಅಂತ ಅನ್ಕೊಂಡಿರ್ಲಿಲ್ಲ.
ಅಲ್ಲಕಲೆ ಮಾನಮರೋದಿ ಬಿಡವಲೆ, ಮೂರು ವರ್ಷದಿಂದ ಬೆಣ್ಣ ಪ್ರೀತಿಸ್ಬಿಟ್ಟು ನಂಬಿಸ್ಬಿಟ್ಟು ಮೋಸ ಮಾಡಕ್ಕೆ ನಿಂತವನಲ್ಲ, ಒಳ್ಳೇದ ದೇವ್ರು ಒಳ್ಳೇದು ಕೊಟ್ಟ ದೇವ್ನಿಗೆ.
ಹ್ಞೂ ಒಳ್ಳೇದು ಬೇರೆ ಕೊಡ್ತದೆ ಒಳ್ಳೇದನ್ನ. ಅಲ್ಲ ಕಣ್ಮರಿಯ, ಒಳ್ಳೇದು ಕೊಟ್ಟದೆ ಇವನಿಗೆ, ಒಳ್ಳೇದದ ಹೇಳು. ಅವನು ಹೇಳೋದು ನೋಡಿದ್ರೆ ನನ್ಗೆ ಬಲವಂತದಿಂದ ಮಾಡಿದ್ರು ಅನ್ನೋ ಲೆಕ್ಕದಲ್ಲಿ ಹೇಳ್ತಾವನೆ. ಎದುರಿಸಿ ಬೆದರಿಸಿ ಫೋಟೋ ವಿಡಿಯೋಗಳು ಮಡಿಕೊಂಡಿದ್ದ ಮಡಿಕೊಂಡಿದ್ರು, ಅದು ತೋರಿಸ್ಬಿಟ್ಟು ತಾಳಿ ಕಟ್ಸಿದ್ರು ಅಂತವನೆ. ನನಗೆ ಅವನ ಮೇಲೆ ನಂಬಿಕೆ ಇಲ್ಲ ನನಗೆ. ಯಾವತ್ತು ಅವೆಣ್ಣ ಮೂರು ವರ್ಷದಿಂದ ಪ್ರೀತಿಸ್ಬಿಟ್ಟು ಕೈ ಕೊಡಕ್ಕೆ ನೋಡ್ದ ಆಸ್ತಿಗೋಸ್ಕರವ, ಅವತ್ತಿಗೆ ಅವನ ಮೇಲಿರೋ ನಂಬಿಕೆ ಹೊಂಟೋಯ್ತು. ಒಟ್ಕಂಗೆ ಅಂದೆ ನನಗೆ ಹಿಂಗೆಲ್ಲ ಎದುರಿಸಿ ಬೆದರಿಸಿ ತಾಳಿ ಕಟ್ಸಿದ್ರು ನನಗೆ ಹಂಗೆ ಹಿಂಗೆ ಅಂತ. ನಾನು ಬಿಡಪ್ಪ ಆಯಿತು, ನಿನ್ನ ಸಹವಾಸ ಬೇಡ, ಏನಾದ್ರು ಮಾಡ್ಕೊಂಡ್ಬಿಟ್ಟು ಸುಮ್ಮನೆ ಕಡ್ದು ಬರ್ತೇನೆ ಇದೆ ನಾನು. ಇನ್ನೇನು ಹೇಳೋದು ನಾನು?
ಥೂ ದರದ್ರು ಬಡ್ಡೆ ಇನ್ನೇನ, ಯಾವಾಗ ಅದೆಲ್ಲ ಹುಷಾರಿಲ್ಲ ಅದು ಯಾರ ಫ್ರೆಂಡ್ಗೆ ಅನ್ಕೊ ಹೋಗಿದ ಅಂತಂದೆ.
ಹೋಗಿದ್ದೆ ಒತ್ತರ ಒಂದು ಹತ್ತರ ಹತ್ತರ ಒಂದು ಗಂಟೆಗೆ ಬಂದೆ. ಬಂದ್ಮೇಲೆ ನಾನು ಹೆಂಗಾರು ಮಾಡಿ ತಿಳ್ಕೊಬೇಕು, ಅವೆಣ್ಣಂಗೆ ಅಲ್ಲಿ ವಿಷಯ ಗೊತ್ತಾಗೋದು ಬೇಡ ಅನ್ಕೊಂಡು ಸುಮ್ಮನೆ ಇದ್ದೆ ನಾನು. ಸುಮ್ಮನೆ ಇದ್ಬಿಟ್ಟು ನಡಿ ಒಂಚೂರು ಬಸ್ ಸ್ಟ್ಯಾಂಡ್ ಗಂಟೆ ಬಿಟ್ಕೊಡಿವಿ ಅಂದ್ಬಿಟ್ಟು ಕರ್ಕೊ ಬಂದೆ ಅವನ್ನ. ಕರ್ಕೊ ಬಂದಾಗ ಅಲ್ಲಿ ಹೋಟ್ಲ್ ತಗ ನಿಲ್ಸ್ಕೊಂಡ್ಬಿಟ್ಟು ಕುಣ್ಸ್ಕೊಂಡು ಎಲ್ಲಿಗೆ ಹೋಗಿದೆ ಏನು ಎಂತು ಅಂತ ವಿಚಾರಿಸಿದಾಗ ಆಮೇಲೆ ಬಾಯ್ಬಿಟ್ಟ, ಈ ಥರ ಈ ಥರ ಹಿಂಗೆ ಹೋಗಿದೆ ಹಿಂಗೆ ಬಿಟ್ಟಿದೆ ಅಂತ. ಅಲ್ಲಕನ್ ಮರೆಯ ಹಿಂಗೆ ಮಾನ ಮರುವದಿದ್ದದ ಈ ಕೆಲಸ ಮಾಡೋನಲ್ಲ ಏನಂತ ವೆಂಕೆ ಗೊತ್ತಾದರೆ ಜೀವ ಮಡಿಕೊಂಡಿದ್ದಾಳ ಸ್ವಾತಿ. ಹಾಂ ಹೇಳು ಏನು ಮಾಡೋದು ಅಂತ ನನಗೆ ಆಕಾಶನೇ ತಲೆ ಮೇಲೆ ಬಿದ್ದಂಗೆ ಆಗೋಯ್ತು ನನಗೆ. ಕರ್ದಿ ಸುಮ್ಮನೆ ಕರ್ದ ಹಂಗುವೆ ಬಾ ಬಿಟ್ಕೊಟ್ಟನ್ ಬಿಟ್ಕೊಟ್ಟನ ಅಂತ ಹೋಗು, ನೀನು ಬಿಟ್ಕೊಡೋದು ಬೇಡ ಏನು ಬೇಡ ಹೋಗೋ ಮುಂಡೆ ಮಗನೇ ಅಂದ್ಬಿಟ್ಟು ಹೇಳ್ಬಿಟ್ಟು ಕರ್ದಿ ಬತ್ತೇನೆ ಇದ್ದೆ. ಏನು ಈ ಮುಂಡೆ ಮಗ ಸಿಗ್ದರ್ತಾನೆ ಅಂತಿತ್ತು. ಇಪ್ಪತ್ತೈದು ವರ್ಷದಿಂದನೂ ಎರಡೇ ಹೆಣ್ಮಕ್ಳು ಅನ್ಕೊಂಡಿದ್ದು ನೆಮ್ಮದಿಯಾಗಿದೆ ನಾನು. ಈ ನನ್ನ ಮಗನಿಂದ ಇವತ್ತು ನೆಮ್ಮದಿ ಇಲ್ದಂಗೆ ಆಗೋಯ್ತಲ್ಲ ನನಗೆ. ಏನು ಮಾಡೋದು ಹೇಳಿ ಮತ್ತೆ.
ಥೂ ದರದ್ರು ಬಡ್ಡೆ ಇನ್ನೇನ, ನಾನು ಮಾತ್ರ ನನ್ನ ಆಸ್ತಿಲಿ ಒಂದು ಕುಂಟೆನೂ ನಾನು ಅವನು ಕೊಡಕ್ಕಿಲ್ಲ. ನಾನು ಬರಿತೀನಿ ಎಣ್ಣೆ ಹೆಸ್ರಿಗೆ, ಅವು ಎಣ್ಣೆ ಹೆಸ್ರು ಬರಿತೀನಿ. ಆ ಬಡ್ಡಿ ಹಾಕ್ಲು ರಂಗ ಆಸ್ತಿಗೋಸ್ಕರ ಆಸೆ ಮಡಿಕೊಂಡಿದ್ದು ಅವನು, ಅವ್ನು ಎಂತೇನೋ ಅನ್ಕೊಬಿಟ್ಟಿದ್ದೆ ಅವನ್ನ. ಅಲ್ಲಿ ಸಿಗ್ತದೆ. ಆಮೇಲೆ ಈಗ ಸ್ವಾತಿಯರ ಆಸ್ತಿ ಅವ್ರ ಅಪ್ಪನ ಮನೆ, ಅಕ್ಕವ್ರ ಅಪ್ಪನ ಮನೆ ಕಡೆಯಿಂದೆಲ್ಲ ಆಸ್ತಿ ಬತ್ತು ಅನ್ನೋದನ್ನ ವಿವರವಾಗಿ ತಿಳ್ಕೊಂಡು ಈ ಬಡ್ಡಿ ಇದೆ ಇವನು. ಇವನು ಈ ಕೆಲಸ ಮಾಡಕ್ಕೆ ನಿಂತವನೇ ಇವನು, ದರ್ದ್ರ ಬಡ್ಡೆ ಇದೆ ಇವನು. ಎಂತೇನೋ ಅನ್ಕೊಬಿಟ್ಟಿದ್ದೀವಿ ಇವನ್ನ, ಲೋಪರ್ ಬಡ್ಡೆ ಇವನ್ನ, ಮನಾಳ್ ನನ್ನ ಮಗನ್ನ, ಸಾಮಾನ್ಯದವನು ಅನ್ಕೊಬೇಡ ಇವನ್ನ, ಲೋಪರ್ ನನ್ನ ಮಗನ್ನ, ತೊಡಗಲ್ ನನ್ನ ಮಗ ಯಾವ ಬುದ್ಧಿ ಕಲ್ತ ನೋಡು. ಒಂದು ಎಕರೆ ಅಲ್ಲ ಒಂದು ಕುಂಟೆನೂ ಕೊಡಕ್ಕಿಲ್ಲ ನನ್ನ ಮಗನಿಗೆ. ಅವನಿಗೆ ಬರಿತೀನಿ ಎಲ್ಲನೂ ಬೆಣ್ಗೆ ಬರೆದ್ಬಿಟ್ಟು ಅವ್ವ ನಮ್ಮ ನಿನ್ನ ಪಾಲು ಸತ್ತೋದ ಅಂದ್ಬಿಟ್ಟು ಏಳು ಜಿರ್ಗ ಬಿಟ್ಬಿಟ್ಟು ಇದ್ಬಿಡವ ಅಂತ ಹೇಳ್ಬಿಡ್ತೀನಿ ನಾನು. ಈ ನನ್ನ ಮಗನ ಕಟ್ಕೊಂಡು ನಮ್ಗೆ ಹೊಡೆದಾಡಕ್ಕೆ ಹಾಕಿಲ್ಲಕತ್ತೆ. ಎಷ್ಟು ಅಂತ ಹೊಡೆದಾಡದ್ಲೆ ನನ್ನ ಮಗನ ಕೈಲಿ. ಇವನಿಂದವ ನಮ್ಗೆ ಎಷ್ಟು ತಲೆ ನೋವು ಬಂದದೆ ಅಂತ ನಮಗೆ ಗೊತ್ತು. ಥೂ ದರದ್ರ ಬಡ್ಡೆ ಅದ ಎಲ್ಲಿ ಅದು ಎಲ್ಲಿ ಕಾಯ್ಕೊಂಡು ಕುಂತಿದ್ನೋ ನಮ್ಮ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟಕ್ಕೆ ಲೋಪರ್ ಬಡ್ಡೆದ. ಇವ್ನು ಹೋಗಿ ಸುತ್ತನಿಲ್ಲ ಬಳಸ್ನಿಲ್ಲ ಅಂತಿದ್ರೆ ಫೋಟೋ ಹೆಂಗೆ ಬರ್ತಿದ್ದ, ವೀಡಿಯೋ ಹೆಂಗೆ ಬರ್ತಿದ್ದೋ? ಈ ಬಡ್ಡೆ ಅದನ್ಗೆ ಯಾಕೆ ಬೇಕಾಗಿತ್ತವೆ ಅಲ್ಲವ? ಏನು ದೊಡ್ಡ ಇದು ಮಾಡಿವ್ನಿ ಅಂತ ಮಾತಾಡ್ತೀನಿ ತಿರ್ಗವ. ಇಳಿಸುವೆ ಸರಿಯಾಗಿ ಮರುವದಿಯಾ ಲೋಪರ್ ನನ್ನ ಮಗನೇ, ಇವತ್ತು ನಿನ್ನಿಂದ ನಮ್ಮ ಮನೆ ಹಾಳಾಯ್ತಕ್ಕ ನಾವು ಮುಂಡೆ ಮಗನೇ ಅಂತ ಹುಗಿಬೇಕಾಗಿತ್ತು.
ಹೋಗಿದ್ದಾನೆ ಪೂಜೆ ಮಾಡ್ಬಂದ ಉಗ್ದೂಟೆ ಬಂದಿದ್ದು ನಾನು, ಉಗ್ದುಟೆ ಕಣ್ ಮರೆಯ ಬಂದಿದ್ದು. ಅಲ್ಲ ಕಣ್ರಿ, ಸ್ವಾತಿ ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೊಳಕಿಲ್ಲ ಅವಳು. ಹೆಂಗೋ ಈಗ ಬದ್ಲಾಗವನೆ ಅನ್ಕೊಂಡು ಕನ್ಸ್ಕಂತ ಕುಂತವಳೆ ಅವಳ ಜೀವನ ಬಗ್ಗೆ. ಈ ನನ್ನ ಮಗ ನೋಡ್ರಿ ಈ ಕೆಲಸ ಆಗೋದಲ್ಲ, ಏನು ಮಾಡೋದು? ವೇಣು ಗೊತ್ತಾರ ಬದಿ ಬದುಕದ ವೆಣ್ಣು ಜೀವ ಮಡಿಕೊಂಡಿದ್ದದ. ನಂಗೆ ನಿಜಕ್ಕೂ ಒಸಿ ಎದ್ರಕಾಯ್ತಾ ಇಲ್ಲ.
ನೋಡ್ಲೆ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು ಸುಮ್ಮನಿರು, ಯಾಕೆ ತಲೆ ಕೆಡ್ಸ್ಕೊಳ್ಳೋದು ಬೇಡ, ಏನು ಬೇಡ. ಅದೇನದದಾಗಲಿ, ನಾನು ಆಸ್ತಿ ಪಾಸ್ತಿ ಏನಿದದು ನಾನು ಸೊಸೆ ಹೆಸ್ರು ಬರ್ದು ಬಿಡ್ತೀನಿ ಬಿಡೋದು, ಏನು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ. ಇವ್ನು ಗೋವಿಂದನ ಯಾಕೆ ಬರ್ತಾಯಿದ್ದಾನು?
ಓ ಏನ್ರವ, ಏನ್ ಗಂಡು ಬೆಡ್ತು ಏನ್ ಮಾಡ್ತಾ ಇದೀರಿ?
ಓ ಏನಿಲ್ಲ ಕತ್ ಬಾ ಗೋವಿಂದನ.
ವಿಷಯ ಗೊತ್ತಾಯ್ತಪ್ಪ. ಏನಯ್ಯ? ಓ ನಿನ್ ಮಗ ಏನು ರಂಗನ ಮಗಳು ತಾಲಿ ಕಟ್ಟಿದಾನಂತಲ್ಲ ಊರಲ್ಲೆಲ್ಲವೇ, ವಾಟ್ಸಪ್ಪು ಗೀಟ್ಸಪ್ಪು ಅನ್ಕೊಂಡು ಟೇಟಸ್ ಪಟಸ್ಗೆಲ್ಲ ಹಾಕೊಂಡಿದಾರಂತೆ ಫೋಟೋವ. ಏನ್ ನಿಮ್ಗೆ ಗೊತ್ತೇ ಅಲ್ವಾ ಹಂಗಾರೆ?
ನಮ್ಗೇನು ಗೊತ್ತು ಆ ಬಡ್ಡೇದನ್ಗೆ ಅವ್ನ ರಂಗೋಗೆ ಮಾನ ಮರ್ವದಿದ್ದದ ಅಲ್ಲಕನ ಮರೆಯ ಹೇಳು ನೀನೇ ಗೋವಿಂದನ, ಹಿಂಗೆ ಹೇಳ್ತೀನಿ ಅಂತ ಬೇಜಾರನ್ನು ತಿಳ್ಕೊಬೇಡ ಮಾತ್ರವ. ಅವ್ನು ಎಂಥ ಬಡ್ಡಿ ಅದ ಇರ್ಬೇಕು ಹೇಳು ಮತ್ತೆ ನೀನೇ. ಅಲ್ಲ, ಅವ್ನ ಮಗಳನ್ನ ಯಾರು ತಗೊಂಡೋಗೋ ರೀತಿಲ್ವ ಕಣೆ? ನನ್ನ ಮ ನನ್ನ ಮಗನೇ ಬೇಕಾಗಿತ್ತಾ? ಹಾಂ, ಮದುವೆ ಆಗಿರೋನ್ ಮದುವೆ ಮಾಡ್ಬೇಕಾಗಿತ್ತ ಅವನು? ನಿನ್ನ ಮಗಳನ್ನ ಯಾರು ತಗೊಂಡೋಗೋ ರೀತಿಲ್ವ ಅಂತಂಗಾರೆ? ದರ್ದ್ರ ಬಡ್ಡಿ ಅದ್ನೇನ? ಆ ಬಡ್ಡೆದನ್ನ ಮಾತ್ರ ತುಂಡು ತುಂಡಾಗ ಕತ್ತರ್ಸಾಕ್ಬಿಡ್ತೀನಿ ನಾನು, ನೋಡಗಂಟು ನೋಡಿವ್ನಿ ಲೋಪರ್ ಬಡ್ಡೆ ಅದ್ನೇನ.
ಅಯ್ಯೋ ನಿನ್ ಮಗ ಸರಿಯಾಗಿದ್ರೆ ಯಾಕಂಗಾಯ್ತಿತ್ತು ಸುಮ್ನಿರು. ಇವನು ಮದ್ವಾದ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕಾಗಿತ್ತು. ಅವೇನ್ ಕರ್ಕೊಂಡು ಅಲ್ಲಿ ಇಲ್ಲಿ ಬೇಕಾದಂಗೆ ಸುತ್ತಿ ಬಳಸಿ ವಿಡಿಯೋ ಮಾಡ್ಕೊಂಡು ಫೋಟೋ ಹೊಡ್ಕೊಂಡು ಬುಡಕ್ ನೋಡಿದ್ರೆ ಯಾರು ಬಿಟ್ಟಾರ ಮರೆಯ. ಮೊದ್ಲೇ ರಂಗನ್ ನಿನ್ ಮನೆ ಆಸ್ತಿ ಮೇಲೆ ಕಣ್ಣು, ಇದೊಂದು ಅವಕಾಶ ಸಿಕ್ತು ಕಟ್ಟಿಸ್ತಾ ಫೋಟೋ ವಿಡಿಯೋ ತೋರಿಸ್ಬಿಟ್ಟು ಭಯ ಪಡಿಸ್ಬಿಟ್ಟು ನಿನ್ ಮಗನ್ ಜ್ಞಾನ ಇರ್ಬೇಕಾಗಿತ್ತಲ್ವ ಇವೆಲ್ಲವ? ಸುತ್ತಬೇಕೋ ಬಳಸ್ಬೇಕೋ ಹಂಗೆ ಹಿಂಗೆ ಅಂತವ.
ಏನು ಮಗ ಸಂಪಾದನೆ ಮಾಡಿದಾನ ಆಸ್ತಿಯ? ನಾವು ಹೆಸ್ರು ನಾನೇ ಕೊಡನೆ, ನಾನು ಸೊ ಇಷ್ಟಪಟ್ಟು ಮಾಡ್ಕೊಂಬಂದ್ರೆ ನಾನು ಸೊಸೆ ಹೆಸ್ರು ಬರಿತೀನಿ ನಾನು. ಈ ಬಡ್ಡೆದಂಗೆ ಒಂದು ಕುಂಟೆ ಆಸ್ತಿ ಕೊಡೋಟ್ರು ಕೇಳು ನೀನು.
ಓ ಹೆಂಗ್ ಮಾಡಿಯಪ್ಪ, ಇಬ್ರು ಸೊಸೆರ ಅಂದ್ಮೇಲೆ ಇಬ್ರಿಗೂ ಕೊಡ್ನೇಬೇಕು. ಅಲ್ಲ ಕಣಯ್ಯ, ಯಾಕಯ್ಯ ಕೊಡವ? ಏನ್ ಮದುವೆ ಮಾಡ್ಕೊಳಕ್ ಹೋಗಿದ್ರ ಅವಳನ್ನ ನಾವು? ಇವತ್ತು ಇವತ್ತಂದ್ರುವೆ ಯಾವ ಥರ ಕೇಸ್ ಹಾಕಿಸ್ಬಿಟ್ಟು ಹಿರಿಯರ್ತಿ ಬದುಕಿದಾಗ ಕಿರಿಯರ್ತಿ ಇನ್ನೊಂದು ಮದುವೆ ಆಗಂಗಿಲ್ಲ, ನಾವು ಸುಮ್ಮನೆ ಬಿಡ್ತೀವಿ ಅಂತಾನು ಅನ್ಕೊಳಂಗಿಲ್ಲ ನಾವು. ಸರಿಯಾಗಿ ಮಾಡ್ತೀವಿ. ನನ್ನ ಮಗನ ಎದುರಿಸಿ ಬೆದರಿಸಿ ತಾಳಿ ಕಟ್ಸ್ಬಿಟ್ರೆ ಒಪ್ಕೊಬಿಡ್ಬೇಕಾ ನಾವು? ಒಪ್ಕೊಬಿಡ್ಬೇಕಯ್ಯ? ನಿನ್ನ ಮಗನೇ ಒಪ್ಕೊಂಡು ತಾಲಿ ಕಟ್ಟಿದ್ಮೇಲೆ ನೀವೇನ್ ಮಾಡಕ್ಕಾದ್ರು? ನೋಡ್ತಾಯಮ್ಮ, ಕೋಪ ಮಾಡ್ಕೋಬೇಡ, ಗೋವಿಂದನ ಹಿಂಗಂತಾನಲ್ಲ ಅನ್ಬಿಟ್ಟು ನಾನು ಹೇಳೋದ ಅರ್ಥ ಮಾಡ್ಕೊ ನೋಡು. ಏನು ಮಾಡ್ಕೊಳಕ್ ಆಯ್ಕಿಲ್ಲ. ಆ ಬಡೇದ ದುರಾಸೆ ಬಡೇದ ರಂಗ ಕಂಡವ್ರ ಆಸ್ತಿಗೆ ಬಾಯ್ ಬಿಟ್ಕೊಂಡು ಕುತ್ಕೊತಾನೆ. ಅಂಥದ್ರಲ್ಲಿ ಪುಕ್ಸಟೆ ಬೇಕಾದಂಗೆ ಆಸ್ತಿ ಸಿಗ್ತದಂದ್ರೆ ಯಾರು ಬಿಟ್ಟರು? ನನ್ನ ಕೈಲಿ ಸಾವಿರ ಸತಿ ಹೇಳೋನೆ, ಕೊಳ್ಳೆಗಾಲದ ಆಸ್ತಿ, ಆಮೇಲಿಂದ ನಿಮ್ಮನೆ ಆಸ್ತಿ, ಈಗೇನೋ ಹೊಸ್ದಾಗಿ ನಿನ್ನ ಸೊಸೆ ಮನೇಲೂ ಆಸ್ತಿ ಇದ್ದದಂತಲ್ಲ, ಎಲ್ಲನೂ ನೋಡ್ಕೊಂಡು ಮಗಳನ್ನ ಚೂ ಬಿಟ್ಟು ನಿನ್ನ ಮಗನ ಒಳಕಳಂಗೆ ಮಾಡಿ ಇವತ್ತು ಈ ಕೆಲಸ ಆಗಿರೋದು.
ಕೊಳ್ಳೆಗಾಲದವ್ರು ಯಾಕಡೆ ಕೊಟ್ಟರು? ಅವ್ಳ ಮಗಳಿಲ್ವಾ? ಇವ್ನ್ಗೆ ಕೊಟ್ಟರು ಇವ್ನ್ಗೆ ಕೊಟ್ಟರು ಅಂತ ಏನೋ ವಿಶ್ವಾಸವಾಗಿ ಇದ್ದಿದ್ಕೆ ಚೆನ್ನಾಗಿದ್ದಿದ್ಕೆ ಏನೋ ಕೊಟ್ಟರೆ ಕೊಡೋರು. ಇವತ್ತು ಹೆಂಗೆ ಕೊಟ್ಟರು ಮಗಳವಳೆ, ಇವ್ರು ಕೊಡೋಕಿಲ್ಲ ಯಾಕೆ ನಾವು ಕೊಡಬೇಡಿ ಅಂತೀವಿ? ನಮ್ಮ ಆಸ್ತಿಲಿ ನಮ್ಮ ಸೊಸೆ ಹೆಸ್ರು ಬರಿತೀವಿ, ಅವ್ರ ಕೈಲೇ ಕೊಡ್ಸವ.
ಆ ಬಡ್ಡಿಯದು ಒಂದು ಎಕರೆ ಎಲ್ಲ ಒಂದು ಕುಂಟೆನ ಕೊಡ್ಸಕ್ಕಿಲ್ಲ ನಾವು.
ಹಂಗಾರೆ ಸೊಸೆಗೆ ಬರ್ದು ಬಿಟ್ಟಿರ ನೀವೇ?
ಹ್ಞೂ, ಇನ್ನೇನು ಅವ್ರಿಗೆ ಕೊಟ್ಕೊಂಡು ಕೂತ್ಕೋತೀವಿ. ನಮ್ಮ ಮಾನ ಮರ್ಯಾದೆ ಕಳ್ದವ್ರಲ್ಲ, ಅದಕ್ಕೆ ನಾವು ಅವಳು ನಾವು ಸೊಸೆ ಅಂತ ನಾವು ಅನ್ಕೊಳಕ್ಕೂ ಇಲ್ಲ, ಏನೂ ಇಲ್ಲ. ನನ್ನ ಸೊಸೆ ಹೆಸ್ರಿಗೆ ಬರಿತೀವಿ, ನನ್ನ ಸೊಸೆ ತಂದು ತೀರ್ಸ್ಕೊತೀವಿ. ಅದೇನಾದ್ರು ಆಗಲಿ ಒಂದು ಕುಂಟೆ ಅವ್ರಿಗೆ ನಾವು ಕೊಟ್ಬಿಟ್ರೆ ಕೇಳಿ. ಹಾಂ, ಇವನ ಆಸ್ತಿಗೋಸ್ಕರ ಆಸೆ ಪಟ್ಕೊಂಡು ಇನ್ನೊಬ್ರು ಮನೆ ಹಾಳು ಮಾಡಕ್ಕೆ ಬಂದ್ಬಿಟ್ರೆ ನಾವು ಬಿಟ್ಬಿಟ್ಟವ ನಾವು. ನೋಡ್ಕೊಳ್ಳಿ ಹೆಂಗೆ ಮಾಡ್ತೀವಿ ಅಂದ್ಬಿಟ್ಟು ನಮಗೂ ಗೊತ್ತು. ನಮಗೂ ಕಲ್ಸಕ್ಕೆ ಬಂದರೆ ನಾವು ಹೆಂಗೆ ಕಲಿಸ್ಬೇಕು ಅಂತ ನಮಗೂ ಚೆನ್ನಾಗಿ ಕಲ್ತೀವಿ ಕಣ, ನಮಗೂ ಗೊತ್ತು.
ಏನಪ್ಪ ನನಗೇನಪ್ಪ ಗೊತ್ತು, ನನಗೇನು ಗೊತ್ತು? ಯಾರೋ ಹಂಗಂದ್ರು ಫೋನಲ್ಲಿ ತೋರ್ಸರು ನೋಡಿಲಿ, ಮದುವೆ ಮಾಡ್ಕೊಂಡವ್ರೆ ರಾಜನ್ ಮಗನಿಗೆ ರಂಗನ ಮಗಳು ಮದುವೆ ಆಗಾರ ಇಬ್ರುವೆ ಅಂದ್ಬಿಟ್ಟು ತೋರ್ಸರು. ನಾನು ನೋಡಿದೆ ದೇವಸ್ಥಾನದಲ್ಲೆಲ್ಲ ತಾಳಿ ಕಟ್ಸವ್ರೆ. ನಿನ್ನ ಮಗನ ಬುದ್ಧಿ ಬೇಕು ಸುಮ್ಕಿರು. ನಿನ್ನ ಮಗನ ಬುದ್ಧಿ ಇದ್ದಿದ್ರೆ ಇವತ್ತಿಷ್ಟೆಲ್ಲ ಆಗಂಗೇ ಇಲ್ಲ.
ಬುದ್ಧಿ ಇರಲಿ ಬಿಡ್ಲಿ ಕಣಣ್ಣ, ಅವನೇನು ಸಂಪಾದನೆ ಮಾಡಿಲ್ಲ ಆಸ್ತಿಯ. ನಾನು ಸೊಸೆ ಹೆಸ್ರಿಗೆ ಆಸ್ತಿ ಬರಿತೀನಿ. ಅದು ಯಾವುದು ಅವಳ ಗಂಡ ಸಂಪಾದನೆ ಮಾಡಿದ್ರಲ್ಲಿ, ಅವ್ನ ಅಳಿಮಯ್ಯ ಸಂಪಾದನೆ ಮಾಡಿದ್ರಲ್ಲಿ ಅವ್ರ ಪಾಲ್ನಾರು ತಗೊಳ್ಳಿ, ಏನಾರು ಮಾಡ್ಕೊಳ್ಳಿ. ಒಂದು ಕುಂಟೆ ನನ್ನ ಮಗನಿಗೆ ಅಂತ ನಾವು ಬಿಡೋಕ್ಕಿಲ್ಲ. ನಾನು ಹಿರಿಯ ಸೊಸೆ ನಾನು ಬರಿತೀನಿ. ಸ್ವಯಜಿತ್ವಾಗ ನಾನು ತಗೊಂಡಿರೋ ಆಸ್ತಿ ಅವ್ರ ಅಪ್ಪನ ಅವ್ರ ತಾತನವಲ್ಲ ಅವ್ನಿಗೆ ಸಿರಕ್ಕೆ. ನಾನು ಸೊಸೆ ನಾನು ಮದುವೆ ಮಾಡ್ಕೊಂಬಂದಿರೋ ಸೊಸೆಗೆ ನಾವು ಬರೆಯೋದು ದಿಟ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣಯ್ಯ.
ನಿನ್ನ ಆಸ್ತಿ ನಿನ್ನ ಇಷ್ಟಪ್ಪ ರಾಜು, ಯಾರಿಗಾರೋ ಬರ್ಕೋ. ನಾನು ಫೋನಲ್ಲಿ ಹಂಗೆ ನೋಡಿದ್ನಲ್ಲ, ಹಂಗೊಂದು ಮಾತ ಹೇಳ್ಬಿಟ್ಟು ಹೋಗದ, ಗೊತ್ತೋ ಗೊತ್ತಿಲ್ವೋ ಏನೋ ಕತೆ ಅನ್ಕೊಂಡು ದರ ಬಿಟ್ಕೊಂಡು ಕುಂತಿದ್ನ. ಸ್ವಲ್ಪ ತಾಯಮ್ಮ ಬತ್ತಿತ್ತಲ್ಲ, ಓ ನೀನು ಇಲ್ಲೇ ಇರ್ಬೋದು ಅನ್ಕೊಂಡು ಹಂಗೆ ಬಂದೆ ಕಣಪ್ಪ. ನಮ್ಗೇನು ನಿನ್ನ ಆಸ್ತಿ ನಿನ್ನ ಮಗಳಿಗಾರೆ ಕೊಡು, ನಿನ್ನ ಮಗನ್ಗಾರೆ ಕೊಡು, ನಿನ್ನ ಸೊಸೆಗಾರ ಕೊಡು, ನಮ್ಗೆ ಯಾಕಪ್ಪ ಅದನ್ನ ಕಟ್ಕೊಂಡು ನನ್ಗೇನಪ್ಪ? ಸರಿ ಸರಿ ಹೋಯ್ತೀನಿ, ದನ ಬಿಟ್ಟಿನಿ. ಯಾರೋ ಅಳ್ಕಾರ ಹೋಗ್ಬಿಟ್ರ ಮೇಲೆ ಅದೇ ಗಾಚರ ಮೇಲೆ ನೋಡ್ ಮರೆಯ, ಈಗ ಊರಿಗೆಲ್ಲ ಗೊತ್ತಾಗದೆ ಈ ವಿಷಯ ಬೆಣ್ಣು ಗೊತ್ತಾದ್ರೆ ಏನು ಮಾಡೋದು?
ಕಾಣೆ ಕತ್ತು ಹೋಗವತ್ತಾಗೆ ಅದು ಏನು ಮಾಡೋದು ಕಾಣೆ, ಹಾಳಾದ ಕರ್ಮ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.